ಸ್ನೇಹಿತರೆ ನಮಸ್ಕಾರ. JS ಮಂತ್ರಲೋಕದ ಇವತ್ತಿನ ಈ ಸಂಚಿಕೆ ನಿಮಗಾಗಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ರಾಶಿಯನುಸಾರ ಯಾವ ದೇವರ ಪೂಜೆ ಮಾಡಿದರೆ ಕಷ್ಟ ಕಳೆದು ನಮ್ಮಲ್ಲಿರುವಂತಹ ಅದೃಷ್ಟವು ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಸುಖವನ್ನು ನೀಡುತ್ತನ್ನೋದೇ ತಿಳಿಸ್ಕೊಡ್ತೀವಿ. ಆದ್ದರಿಂದ ಈ ಸಂಚಿಕೆನ ಸಂಪೂರ್ಣವಾಗಿ ನೋಡಿ. ಹಾಗೆ ಇನ್ನೂ ವಿಶೇಷವಾಗಿ ರಾಶಿಯನುಸಾರ ನೀವು ಈ ಎಲ್ಲ ದೇವರುಗಳ ನಾಮಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನಕ್ಕೂ ಒಳ್ಳೆಯದಾಗುತ್ತದೆ. ನಿಮ್ಮಲ್ಲಿರುವಂತಹ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಯಾವುದೇ ಒಂದು ರೀತಿಯ ತೊಂದರೆ ನೀವು ಸಿಕ್ಕಾಕೊಂಡಿದ್ರೆ ಆದ್ರಿಂದ ಆದಷ್ಟು ಬೇಗ ನೀವು ಪಾರಾಗ್ತೀರಾ. ಆದ್ರಿಂದ ಈ ಒಂದು ಮಹಾಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಇಷ್ಟ ದೇವತೆಗಳ ಒಂದು ಹೆಸರನ್ನ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಸ್ನೇಹಿತರೆ, ಯಾವುದೇ ಒಂದು ಕಷ್ಟಗಳು ದೂರ ಆಗ್ಬೇಕಂದ್ರೆ ಭಗವಂತನ ಒಂದು ಕೃಪೆ ನಮ್ಮ ಮೇಲೆ ಇರಬೇಕು. ಹಾಗೆ ಇನ್ನೂ ವಿಶೇಷವಾಗಿ ಶಾಸ್ತ್ರಗಳ ಪ್ರಕಾರ ನಮ್ಮ ರಾಶಿಯ ಅನುಸಾರ ನಾವು ಎಲ್ಲ ದೇವರ ಅಂದ್ರೆ ನಾವು ಈ ತಿಳಿಸ್ಕೊಡುವಂತಹ ಈ ದೇವರ ಒಂದು ಮೊರೆ ಹೋದರೆ ಅಥವಾ ಆ ದೇವರುಗಳ ಆಶೀರ್ವಾದ ನಿಮಗ್ ಬೇಕಾದ್ರೆ ನೀವು ಮಾಡಬೇಕಾಗಿರೋದು ಒಂದೇ ಒಂದು, ಪ್ರತಿನಿತ್ಯ ಸಂಜೆ ಹಾಗೂ ಬೆಳಿಗ್ಗೆ ಪೂಜೆ ಮಾಡಬೇಕಾದ್ರೆ ಈಗ ತಿಳಿಸ್ಕೊಡುವಂತಹ ದೇವರ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಶಕ್ತಿಯ ಅನುಸಾರ ಇವ್ರನ್ನ ಯಾವ ರೀತಿಯಾಗಿ ನೀವು ಪೂಜಿಸಬೇಕೋ ಆ ರೀತಿಯಾಗಿ ಮಾಡಿ. ಖಂಡಿತವಾಗಿಯೂ ನೀವು ಅಂದುಕೊಂಡಂತಹ ಕಾರ್ಯಗಳು ಆದಷ್ಟು ಬೇಗನೆ ಸಂಪೂರ್ಣವಾಗುತ್ತೆ. ಅದು ಎಂಥದೇ ಕಷ್ಟಗಳಿದ್ದರೂ ಕೂಡ ಮಂಜಿನಂತೆ ಕರಗೋಗುತ್ತದೆ. ಈಗ ಇನ್ಯಾಕ್ ತಡ, ಈ ಸಂಚಿಕೆಯನ್ನು ನಾವು ಪ್ರಾರಂಭ ಮಾಡೋಣ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯ ಅಥವಾ ಹನುಮಂತನನ್ನ ನೀವು ಪ್ರಾರ್ಥನೆ ಮಾಡಬೇಕು. ವೃಷಭ ರಾಶಿ. ವೃಷಭ ರಾಶಿಯವರು ತಾಯಿ ಮಹಾಲಕ್ಷ್ಮಿಯನ್ನ ಹಾಗೆ ಕುಬೇರ ದೇವರನ್ನ ನೀವು ಪೂಜಿಸಬೇಕು. ಮಿಥುನ ರಾಶಿ. ಮಿಥುನ ರಾಶಿಯವರು ಮಹಾಗಣಪತಿ ಅಥವಾ ಭಗವಾನ್ ಮಹಾವಿಷ್ಣುವನ್ನ ನೀವು ಆರಾಧನೆ ಮಾಡಬೇಕು. ಸ್ನೇಹಿತರೆ, ಆರಾಧನೆ ಅಂತಂದ್ರೆ ನೀವು ಪೂಜೆ ಮಾಡಬೇಕಾದ್ರೆ ನೀವು ಪೂಜೆ ಆದಮೇಲೆ ನೀವು ಕಣ್ಣು ಮುಚ್ಕೊಂಡು ಆ ದೇವರನ್ನ ನೀವು ಮೊರೆ ಹೋಗ್ಬೇಕು. ನಿಮ್ಮಲ್ಲಿರುವಂಥ ಯಾವುದೇ ಕಷ್ಟ ಇದ್ರೂ ಕೂಡ ಆದಷ್ಟು ಬೇಗ ಆ ಎಲ್ಲ ಕಷ್ಟದಿಂದ ಪಾರಾಗ್ಲಿ ಅಂತ ನೀವು ಪ್ರಾರ್ಥನೆ ಮಾಡಬೇಕು. ಈಗ ಕರ್ಕಟ ರಾಶಿ. ಕರ್ಕಟಕ ರಾಶಿಯವರು ಶಿವ ಹಾಗೂ ಗೌರಿಯನ್ನ ನೀವು ಪೂಜಿಸಬೇಕು. ಸಿಂಹರಾಶಿ. ಸಿಂಹರಾಶಿಯವರು ಸೂರ್ಯದೇವ ಹಾಗೂ ಭಗವಾನ್ ಪರಮಾತ್ಮನಾದಂತಹ ಶಿವನನ್ನ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಗಣಪತಿ ಹಾಗೂ ಜಗನ್ಮಾತೆ ದುರ್ಗೆಯನ್ನ ನೀವು ಆರಾಧಿಸಬೇಕು. ತುಲಾರಾಶಿ. ತುಲಾರಾಶಿಯವರು ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯನ್ನು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಹನುಮಂತನನ್ನು ಅಂದರೆ ಆಂಜನೇಯ ಸ್ವಾಮಿಯನ್ನು ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯನ್ನ ನೀವು ಪೂಜಿಸಬೇಕು.
ಧನುರಾಶಿ. ಧನುರಾಶಿಯವರು ದತ್ತಾತ್ರೇಯ ಸ್ವಾಮಿ ಹಾಗೂ ಸಾಯಿಬಾಬಾರನ್ನು ನೀವು ಆರಾಧನೆ ಮಾಡಬೇಕು. ಇನ್ನು ಮಕರ ರಾಶಿ. ಮಕರ ರಾಶಿಯವರು ಪರಮಾತ್ಮನಾದಂತಹ ಶಿವನನ್ನು ಹಾಗೂ ರಾಮನ ಬಂಟ ಹನುಮಂತನನ್ನು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಕುಂಭರಾಶಿ. ಕುಂಭರಾಶಿಯವರು ವೆಂಕಟೇಶ್ವರ ಸ್ವಾಮಿಯನ್ನ ಹಾಗೂ ಪರಮಾತ್ಮನನ್ನ ಅಂದರೆ ಶಿವನನ್ನ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರು ನಾರಾಯಣ ದೇವರನ್ನ ಹಾಗೂ ಗುರುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಯನ್ನ ನೀವು ಆರಾಧನೆ ಮಾಡಬೇಕು. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತೀವಿ, ಶ್ರದ್ಧೆ, ಭಕ್ತಿ, ನಂಬಿಕೆ ಈ ಮೂರು ಯಾವ ವ್ಯಕ್ತಿಯಲ್ಲಿರುತ್ತೋ ಅಂಥವರು ಖಂಡಿತವಾಗಿಯೂ ಇವತ್ತು ತಿಳಿಸ್ಕೊಟ್ಟಿರುವಂತಹ ರಾಶಿ ಅನುಗುಣವಾದಂತಹ ದೇವರ ಪೂಜೆಯನ್ನ ಮಾಡಿ. ಖಂಡಿತವಾಗಿಯೂ ಇದರಿಂದ ನೀವು ಅದೃಷ್ಟದೊಂದಿಗೆ ನಿಮ್ಮ ಜೀವನಕ್ಕೆ ಒಂದು ಬೆಳಕಂತೂ ತರುವುದು ಖಂಡಿತ. ಏನ್ ಮೇಡಮ್, ಬರೀ ಈ ರಾಶಿ ಅನುಸರಣೆ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತಾ? ಬೇರೆ ದೇವ್ರನ್ನ ನಾವು ಪೂಜಿಸಿದ್ರೆ ಆಗಲ್ವಾ? ಇಲ್ಲ, ಅದೂ ಕೂಡ ಆಗುತ್ತೆ. ಆದರೆ ಕೆಲವೊಂದು ಶಾಸ್ತ್ರಗಳ ಪ್ರಕಾರ, ಅಂದರೆ ಸಂಖ್ಯಾಶಾಸ್ತ್ರ ನೋಡ್ತೀವಿ ನಾವು, ಅದೇ ರೀತಿ ಹೆಸರು ಬಲ ನೋಡ್ತೀವಿ. ಅದೇ ಒಂದು ಶಾಸ್ತ್ರಗಳ ಪ್ರಕಾರ ನಿಮ್ಮ ರಾಶಿಯ ಅನುಗುಣವಾಗಿ ಈಗ ಕೆಲವೊಬ್ಬರಿಗೆ ಸಾಡೆ ಸಾತ್ ನಡೀತಿರುತ್ತೆ. ಸೊ ಅಂಥವ್ರು ಕೂಡ ಈ ಒಂದು ತೊಂದರೆಯಿಂದ ಪಾರಾಗಬೇಕಾದ್ರೆ ರಾಶಿ ಅನುಸಾರ ಈ ಒಂದು ಪೂಜೆಯನ್ನ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ನಮಸ್ಕಾರಗಳು.